PSI ಹುದ್ದೆ ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನಿವತ್ತು ಕೆಲ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಕೆಲ ಕರ್ತವ್ಯ ನಿರತ ಏನು ಪೊಲೀಸರು ಇರ್ತಾರೆ ಅಥವಾ ಈಗ ಪೊಲೀಸ್ ಕಾನ್ಸ್ಟೇಬಲಿಂದ ಹೆಡ್ ಕಾನ್ಸ್ಟೇಬಲ್ ಆಗಿಯೂ ಕೂಡ ಇದ್ದವರು ಇರ್ತಾರೆ. ಅಂಥವರು ಕೂಡ ಕಾಂಪಿಟೇಷನ್ ಮಾಡಬೇಕು, PSI ಆಗಬೇಕು ಅನ್ನೋ ಒಂದು ಕಾತರದಲ್ಲಿರ್ತಾರೆ. ಇಂತಹ ವ್ಯಕ್ತಿಗಳು ಈಗ ಸಾಕಷ್ಟು 1 ವರ್ಷ, 2 ವರ್ಷ, 3 ವರ್ಷನೂ ಕೂಡ ಪ್ರಿಪ್ರೇಷನ್ ಮಾಡಿಕೊಂಡು ತಾವೇ ತಮ್ಮದೇ ಆದಂಥ ಒಂದು ಜೀವನವನ್ನು ಈ ಕಡೆ ಕೆಲಸನೂ ಮಾಡಿಕೊಂಡು, ಇನ್ನೊಂದು ರೀತಿಯಲ್ಲಿ ಡ್ಯೂಟಿಯನ್ನು ಮಾಡಿಕೊಂಡು, ಇನ್ನೊಂದು ಓದ್ಕೊಳ್ಳೋದ್ರ ಮೂಲಕ ತಮ್ಮದೇ ಆದ ರೀತಿಯಲ್ಲಿ ಒಂದು ಚಟುವಟಿಕೆ ನಡೆಸ್ತಾ ಇರ್ತಾರೆ. ಅಂದರೆ ತಾವು ಪಾಸ್ ಆಗಲೇಬೇಕು, police sub inspector ಆಗಲೇಬೇಕು ಅಂತ ಹೇಳಿ ಶತಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಇಲ್ಲಿ 2015ರಿಂದ 2020ರವರೆಗೂ ಕೂಡ ಯಾವುದೇ ರೀತಿಯ ಒಂದು PSI ನೇಮಕಾತಿಯಲ್ಲಿ ಕೇವಲ ಕರ್ತವ್ಯ ನಿರತ ಅಭ್ಯರ್ಥಿಗಳಿಗೆ ಅಂತ ಹೇಳಿ ನೋಟಿಫಿಕೇಷನ್ ಕರೆದಿದ್ದಿಲ್ಲ. ಈ ಒಂದು ನೋಟಿಫಿಕೇಷನ್ ಕರೆದಿದ್ದೇ ಹೋದಾದರೆ ಇಲ್ಲಿ 10,000 2015ರಿಂದ 2020ರವರೆಗೂ ಕೂಡ ಒಂದು 10,000ದಷ್ಟು ಏನು ಪೊಲೀಸ್ ಕಾನ್ಸ್ಟೇಬಲ್ಗಳು ನೇಮಕ ಆಗಿದ್ದಾರೆ. ಇವರೆಲ್ಲರೂ ಕೂಡ ಈಗ ಒಂದು police sub inspector ಆಗಬೇಕು ಅಂತ ಹೇಳಿ ಹೋರಾಟವನ್ನು ನಡೆಸ್ತಾ ಇರ್ತಾರೆ. ಪ್ರತಿ ದಿವಸವೂ ಕೂಡ ತಮ್ಮದಲ್ಲ ಅಂತ ಹೇಳಿ ಒಂದು 5-10 ಅವರ್ಗಳನ್ನು ಏನು ಸ್ಪೆಂಡ್ ಮಾಡಿ ಓದುವಂತಹ ಕೆಲಸಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ PSIಯಲ್ಲಿ ಬರೀ 10%ನಷ್ಟು ಕರ್ತವ್ಯ ನಿರತ ಅಭ್ಯರ್ಥಿಗಳಿಗೆ ಇದೊಂದು ಅಪಾರ್ಚುನಿಟಿಗಳು ಸಿಗ್ತಾ ಇದೆ ಅಂತ ಹೇಳಿದರೆ ಅಲ್ಲಿ ಎಷ್ಟು ಜನ ಸೆಲೆಕ್ಟ್ ಆಗ್ಬೋದು ಅನ್ನೋದು ಇಲ್ಲಿ ಪ್ರಶ್ನೆಯಾಗಿ ಕಾಡುತ್ತೆ. ಅದಕ್ಕೋಸ್ಕರ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ತೆಲಂಗಾಣ, ಕೇರಳ ಅಥವಾ ತಮಿಳುನಾಡು, ಇನ್ನೊಂದು ಬೇರೆ ಬೇರೆ ಭಾಗದಲ್ಲೂ ಕೂಡ ಇಲ್ಲಿ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು ಅಂದರೆ 10% ಅಂತಲ್ಲ, 20-25%ವರೆಗೂ ಕೂಡ ಮೀಸಲಾತಿಯನ್ನು ನೀಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಅಂದರೆ ಈ ಒಂದು ಕರ್ತವ್ಯ ನಿರತ ಅಭ್ಯರ್ಥಿಗಳೇನಿರ್ತಾರೆ ಅಂತಹವರ ಪರ್ಸೆಂಟೇಜ್ ಜಾಸ್ತಿ ಮಾಡ್ತಾರೆ. ಆದರೆ ಕರ್ನಾಟಕದಲ್ಲಿ ಕೇವಲ 10%ನಷ್ಟು ಮಾತ್ರ ಇಲ್ಲಿ ಆ ಸೆಲೆಕ್ಷನ್ ಮಾಡುವಂಥದ್ದು. ಒಳಗಡೆ ಇರ್ತಕ್ಕಂಥ ಪೇದೆಗಳು ಅಥವಾ ಹೆಡ್ ಕಾನ್ಸ್ಟೇಬಲ್ಗಳೇನಿರ್ತಾರೆ ಅವರನ್ನು ಅಲ್ಲಿ ಹೋಗಿ ಸೇರಬಹುದಾದಂಥ ಅನಿವಾರ್ಯತೆ ಈಗ ಎದುರಾಗ್ತಾ ಇದೆ. ನಿಜಕ್ಕೂ ಕೂಡ ಇದು ಒಂದು ದುರಂತವೇ ಸರಿ. 2002, 2003ರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗೃಹ ಮಂತ್ರಿಯಾಗಿದ್ದಾಗ ಅಲ್ಲಿ 280 ಪೋಸ್ಟ್ ಕೇವಲ ಅಂದರೆ ಇಲ್ಲಿ ಪೊಲೀಸ್ನವರಿಗೆ ಅಂತ ಹೇಳಿ, ಅಂದರೆ ಕರ್ತವ್ಯ ನಿರತ ಅಭ್ಯರ್ಥಿಗಳಿಗಂತಾನೆ ನೇರವಾಗಿ 280 ಪೋಸ್ಟ್ಗಳನ್ನು ಕರೆದಿದ್ದಾರೆ. ಆದರೆ ಇಷ್ಟು ದಿವಸ ಆಯಿತು, 20-22 ವರ್ಷ ಆಯಿತು, ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಲ್ಲೂ ಕರ್ತವ್ಯ ನಿರತ ಅಭ್ಯರ್ಥಿಗಳನ್ನು ಕರೆದುಕೊಳ್ಳುವಂಥದ್ದು ಅಥವಾ ನೇಮಕಾತಿ ಮಾಡುವಂತಹ ಕೆಲಸಗಳನ್ನು ಮಾಡಿಲ್ಲ. ಬರೀ 10% ಎಷ್ಟೇ ಒಂದು ಬಾರಿ ಈ ನೋಟಿಫಿಕೇಶನ್ ಕರೆದ್ರು ಅದರಲ್ಲಿ 10% ಮಾತ್ರ ನೀಡುವಂತಹ ಕೆಲಸಗಳನ್ನು, ಮೀಸಲಾತಿ ನೀಡುವಂತಹ ಕೆಲಸಗಳನ್ನು ಮಾಡಿದ್ದಾರೆ. ಇಲ್ಲಿ ಎಲ್ಲರ ಬೇಡಿಕೆ ಏನಂತ ಹೇಳಿದ್ರೆ, ಇಲ್ಲಿ ಕರ್ತವ್ಯ ನಿರತ ಬ್ರಿಲಿಯಂಟ್ ಆಗಿರ್ತಕ್ಕಂಥವ್ರು ಅಥವಾ ಡಿಗ್ರಿ, PUC ಅಥವಾ ಏನು ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಕ್ಕಂಥದ್ದು, ಹೈಯರ್ ಎಜುಕೇಷನ್ ಮಾಡಿರ್ತಕ್ಕಂಥವ್ರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಅದಕ್ಕೋಸ್ಕರ 30%ನಷ್ಟು ಹೆಚ್ಚಿಗೆ ಮಾಡಿದ್ದೇ ಹೋದಾದರೆ ಅಭ್ಯರ್ಥಿಗಳು ಈ ಮೀಸಲಾತಿ ಇರ್ತಕ್ಕಂಥವ್ರು ಅಥವಾ ಈ ಒಂದು ಕರ್ತವ್ಯ ನಿರತ ಅಭ್ಯರ್ಥಿಗಳಿರ್ತಾರೆ ಅವರ ಸಂಖ್ಯೆಯನ್ನು ಹೆಚ್ಚು ಮಾಡಿದ್ದೇ ಹೋದಾದರೆ ಸಾಕಷ್ಟು ಜನರು ಒಂದು ಮೇರುವಾಗಿ PSI ಹುದ್ದೆಯನ್ನು ಅಲಂಕರಿಸುವಂತಹ ಕೆಲಸಗಳನ್ನು ಮಾಡ್ತಾರೆ. ಎಲ್ಲರೂ ಕೂಡ ಬ್ರಿಲಿಯಂಟ್ ಆಗಿದ್ದಾರೆ. ಅಂಥವ್ರ ಬಗ್ಗೆ ಸ್ವಲ್ಪ ಸರ್ಕಾರ ಗಮನ ಹರಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಗೃಹ ಮಂತ್ರಿಗಳು ಯಾರಿದ್ದಾರೆ, ಪರಮೇಶ್ವರ್ ಅವರು ಏನಿದ್ದಾರೆ, ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಮುಂದಿನ ಒಂದು ಯಾವುದಾದ್ರು ಒಂದು ನೋಟಿಫಿಕೇಶನ್ ಬಂತು ಅಂತ ಹೇಳಿ ಮೀಸಲಾತಿಯ ವಿಚಾರ ಸಂಬಂಧ ಕರ್ತವ್ಯ ನಿರತ ಪೊಲೀಸರು ಏನಿರ್ತಾರೆ, PCಯಿಂದ ಒಂದು 5-10 ವರ್ಷ ಎಕ್ಸ್ಪೀರಿಯನ್ಸ್ ಕೂಡ ಇರುತ್ತೆ, ಪೊಲೀಸ್ ಇಲಾಖೆಯಲ್ಲಿ ಪಳಗಿರ್ತಾರೆ. ಆ ಕಾರಣಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಎಲ್ಲರೂ PSI ಆದರೆ ಯಾವ ರೀತಿಯಾಗಿ ಡಿಟೆಕ್ಟ್ ಮಾಡಬೇಕು, ಒಂದೊಂದು ಕೇಸ್ಗಳನ್ನು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಕೂಡ ಸ್ಪಷ್ಟವಾಗಿ ತಿಳಿದಿರ್ತಾರೆ. ಆ ಕಾರಣಕ್ಕೋಸ್ಕರ ಅವರಿಗೆ ಹೆಚ್ಚಿಗೆ ಟ್ರೈನಿಂಗ್ ಅಂತಲೂ ಬೇಡ. ಇದಕ್ಕೆ ಒಂದು ಸರ್ಕಾರದವರು ಇದ್ರ ಬಗ್ಗೆ ಗಮನ ಹರಿಸಿ ಕರ್ತವ್ಯ ನಿರತ ಅಭ್ಯರ್ಥಿಗಳಿಗೆ ಒಂದು ಅವಕಾಶ 30%ನಷ್ಟು ಕೊಟ್ಟರೆ ಉತ್ತಮವಾಗಿರುತ್ತೆ. ಮತ್ತು ಯಾರ್ಯಾರು ಬ್ರಿಲಿಯಂಟ್ ಆಗಿರ್ತಕ್ಕಂಥ, ಅಂದರೆ ಬುದ್ಧಿವಂತರು ಯಾರಿದ್ದಾರೆ, ಡಿಗ್ರಿ ಮಾಡಿರ್ತಕ್ಕಂಥ, ಸ್ನಾತಕೋತ್ತರ ಪದವಿಗಳನ್ನು ಪಡೆದಿರ್ತಕ್ಕಂಥವ್ರು, ಅವರೆಲ್ಲರೂ ಕೂಡ ಒಂದು PSI ಹುದ್ದೆಗೆ ಬಂದು ಕೂತ್ಕೊಳ್ಬೋದು. ಬಡ ಮಕ್ಕಳಿಗೂ ಕೂಡ ಒಂದು ಬಡತನದಿಂದಾನೇ ಒಂದು ಹಂತಕ್ಕೆ ಬಂದಿರ್ತಾರೆ, ಅಂಥ ವ್ಯಕ್ತಿಗಳು ಕೂಡ ಒಂದು ಅವಕಾಶ, ಸದಾವಕಾಶ ಕೊಟ್ಟ ಹಾಗೆ ಆಗುತ್ತೆ.